ರಾಜೀನಾಮೆ ನಂತರ ಪಕ್ಷ ಬದಲಾವಣೆಗೂ ಅಭ್ಯಂತರ ಇಲ್ಲ. ಹಾಗಾದ್ರೆ ಪಕ್ಷಾಂತರ ವಿರೋಧಿ ಕಾಯ್ದೆ ಇವರಿಗೆ ಅಪ್ಲೈ ಆಗಲ್ಲ ಅಂತ Mukul Rohatgi ವಾದ ಮಂಡನೆ ಮಾಡ್ತಾ ಇದ್ದಾರೆ. ಅವರು ಸ್ವಯಂ ಪ್ರೇರಿತರಾಗಿ ರಾಜೀನಾಮೆ ಕೊಟ್ಟಿದ್ದಾರೆ, ಅವ್ರು ಹುದ್ದೆಯಲ್ಲಿ ಇದ್ದಾಗ್ಲೇನೆ ಬೇರೆ ಪಕ್ಷಕ್ಕೆ ಹೋಗಿರುವಂತದ್ದಲ್ಲ ಅನ್ನುವಂಥದ್ದನ್ನ ಎಸ್ಟಾಬ್ಲಿಷ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರಾ. ರಾಜೀನಾಮೆಯ ನಂತರ ಪಕ್ಷ ಬದಲಾವಣೆಗೆ ಈ ಕಾಯ್ದೆಯಡಿಯಲ್ಲಿ ಅಭ್ಯಂತರ ಇಲ್ಲ, Mukul Rohatgi ವಾದ. ರಾಜೀನಾಮೆ ನಂತರ ಪಕ್ಷ ಬದಲಾವಣೆಗೂ ಕೂಡ 361/B ವಿಧಿಯಲ್ಲಿ ಪಕ್ಷಾಂತರದ ಉಲ್ಲೇಖ ಇಲ್ಲ. ಆದ್ರಿಂದ ರಾಜೀನಾಮೆ ಸರಿಯಾಗಿ ಅಂಗೀಕಾರವಾದಲ್ಲಿ ಪಕ್ಷ ಬದಲಾವಣೆಗೆ ಏನು ಸಮಸ್ಯೆ ಇಲ್ಲ, Mukul Rohatgi ಅವರ ವಾದ supreme court. ಅನರ್ಹರ ಪರವಾಗಿ Mukul Rohatgi ವಾದ ಮಾಡ್ತಾ ಇದ್ದಾರೆ. ಅವ್ರಿಗೆ ಎಲೆಕ್ಷನ್ಗೆ ತಡೆ ನೀಡಿ ಅಥವಾ ಎಲೆಕ್ಷನ್ಗೆ ಸ್ಪರ್ಧೆ ಮಾಡೋದಕ್ಕೆ ಅವಕಾಶ ಕೊಡಿ ಅಂತ ಈ ಹಿಂದೆ ಯಾವ್ಯಾವ ಕೋರ್ಟ್ಗಳಲ್ಲಿ ಯಾವ ರೀತಿ ಏನು ತೀರ್ಪು ಬಂದಿತ್ತು, ಎಲೆಕ್ಷನ್ಗೆ ತಡೆ ನೀಡಿ ಹೈದರಾಬಾದ್ ಕೋರ್ಟ್ನಲ್ಲಿ, ಅಲಹಾಬಾದ್ ಕೋರ್ಟ್ನಲ್ಲಿ, ಅದನ್ನೆಲ್ಲ ಉಲ್ಲೇಖ ಮಾಡ್ತಾ ಇದ್ದಾರೆ. ಚುನಾವಣೆಗೆ ತಡೆ ನೀಡಿ ಅಂತ ರೋಹಟಗಿ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಅಥವಾ ಬೈ ಎಲೆಕ್ಷನ್ ಅಲ್ಲಿ ಕಂಟೆಸ್ಟ್ ಮಾಡೋದಕ್ಕೆ ಇವರಿಗೆ ಅನುವು ಮಾಡಿಕೊಡಿ. ಸೊ ಹೇಗೆ 361/B ವಿಧಿ ಇವರಿಗೆ ಮುಳುವಾಗೋದಿಲ್ಲ ಅನ್ನೋದನ್ನ Mukul Rohatgi ಹೇಳ್ತಾ ಇದ್ದಾರೆ. ಅದರಲ್ಲಿ ಲಾಭದಾಯಕ ಹುದ್ದೆ ಹೊಂದುವಂತಿಲ್ಲ ಅನ್ನುವಂಥದ್ದನ್ನ ಹೇಳಿದೆಯೇ ಹೊರತು ಮರು ಆಯ್ಕೆ ವಿಚಾರದ ಬಗ್ಗೆ ಏನು ಉಲ್ಲೇಖ ಇಲ್ಲ. ವಾದ ಮಂಡನೆ ನಡೀತಾ ಇದೆ supreme court ನಲ್ಲಿ. ಈಗ ನಮ್ಮಲ್ಲಿ ವಕೀಲರು ಕೊಡ್ತಾ ಇರ್ತಕ್ಕಂಥ ಮಾಹಿತಿಯ ಪ್ರಕಾರ 1:15ಗೆ supreme court ಕ್ಲೋಸ್ ಆಗತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಏನಾಗತ್ತೆ ಕಾದು ನೋಡ್ಬೇಕಾಗಿದೆ. ಸಾಕಷ್ಟು ಕುತೂಹಲ ಗರಿಗೆದರಿದೆ. Mukul Rohatgi ತಮ್ಮ ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ. ಆದ್ರೆ ಇಡೀ ವಿಚಾರಣೆ ಮುಗಿಯೋದು ಬಹುಶಃ ಇನ್ನಷ್ಟು ಬಹಳಷ್ಟು ತಡವಾಗುವ ಎಲ್ಲ ಸಾಧ್ಯತೆಗಳು ಸದ್ಯಕ್ಕೆ ಕಾಣ್ತಾ ಇದೆ. ಇಬ್ಬರ ವಾದ ಪ್ರತಿವಾದವನ್ನು ಆಲಿಸಬೇಕಾಗತ್ತೆ. ಕಪಿಲ್ ಸಿಬಲ್ ಅವರು ಕೂಡ ಅವರ ವಾದ ಮಂಡನೆ ಮಾಡ್ತಾರೆ. ಈಗ Mukul Rohatgi ತಮ್ಮ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಈ ಹಿಂದೆ ಹೇಗೆ ಅಲಹಾಬಾದ್ ಮತ್ತು ಹೈದರಾಬಾದ್ ಕೋರ್ಟ್ಗಳಲ್ಲಿ ಚುನಾವಣೆಗೆ ತಡೆ ನೀಡಲಾಗಿತ್ತು ಅನ್ನುವಂಥದ್ದನ್ನ ತಮ್ಮ ವಾದಕ್ಕೆ ಬಳಸ್ಕೊತಾ ಇದ್ದಾರೆ. ಮತ್ತು 361/B ವಿಧಿಯ ಬಗ್ಗೆ ವಿವರಿಸಿದ್ರು ರೋಹಟಗಿ. ಅದು ಹೇಗೆ ಅವರಿಗೆ ಮುಳುವಾಗೋದಿಲ್ಲ ಅನ್ನೋದನ್ನ ಕೂಡ ವಿವರಿಸಿದ್ರು.
ಸೊ ಒಟ್ನಲ್ಲಿ ಅನರ್ಹ ಶಾಸಕರಿಗೆ ಎಲೆಕ್ಷನ್ ನಲ್ಲಿ ಕಂಟೆಸ್ಟ್ ಮಾಡೋದಕ್ಕೆ ಅವಕಾಶ ಕೊಡಬೇಕು ಅಥವಾ ಚುನಾವಣೆಗೆ ಸ್ಟೇ ಕೊಡಬೇಕು. ಯಾಕಂತಂದ್ರೆ ಅವರ ರಾಜೀನಾಮೆ ಅಂಗೀಕೃತ ಆಗಿರ್ಲಿಲ್ಲ. ಅವರ ರಾಜೀನಾಮೆ ಅಂಗೀಕೃತ ಆಗಬೇಕೋ ಬೇಡವೋ, ಅಥವಾ ಅದು ಮೊದಲು ಅನರ್ಹತೆಯ ವಿಚಾರ ಮೊದಲು ಅನ್ನೋ ಯಾವ ವಿಚಾರಗಳು ಕೂಡ ಇನ್ನೂ ಸರಿಯಾಗಿ ಇತ್ಯರ್ಥ ಆಗಿಲ್ಲ. ಅವ್ರ ರಾಜೀನಾಮೆ ವಿಚಾರ ಇತ್ಯರ್ಥ ಆಗದೇನೆ ಚುನಾವಣೆ ನಡೆಸುವಂತದ್ದು ಅವ್ರಿಗೆ ಅನ್ಯಾಯ ಮಾಡಿದ ಹಾಗಾಗತ್ತೆ ಆ ಕ್ಷೇತ್ರದ ಶಾಸಕರು. ಇದು ರೋಹಟಗಿ ಅವರ ವಾದದ ತಿರುಳು. ರಾಜೀನಾಮೆ ಕೊಟ್ಟ ನಂತರ ಪಕ್ಷ ಬದಲಾವಣೆಗೆ 361B ನಲ್ಲಿ ಯಾವುದೇ ಅಭ್ಯಂತರ ಇಲ್ಲ, Mukul Rohatgi ಅವರ ವಾದ ಮಂಡನೆ. court ಕಲಾಪವನ್ನು ಮುಂದೂಡುವ ಬಗ್ಗೆ ಸಮಾಲೋಚನೆ ನಡೀತಾ ಇದೆ. ಭೋಜನ ವಿರಾಮಕ್ಕೆ ಮುಂದೂಡುವ ಬಗ್ಗೆ ಸಮಾಲೋಚನೆ ನಡೀತಾ ಇದೆ. ಈಗಷ್ಟೇ ನಮ್ಮ ಅತಿಥಿಗಳು ಹೇಳ್ತಾ ಇದ್ರು, ಅದೇ ರೀತಿಯಲ್ಲಿ court ಕಲಾಪವನ್ನು ಮುಂದೂಡುವಂತಹ ಚಾನ್ಸಸ್ ಇದೆ. ಒಂದು ಕಾಲ್ಗೆ ಯೂಶುವಲಿ supreme court ಕ್ಲೋಸ್ ಆಗುತ್ತೆ ಅನ್ನುವಂತ ಅಪ್ಡೇಟ್ ಬರ್ತಾ ಇತ್ತು. ಸೊ ಕಲಾಪ ಮುಂದೂಡೋ ಬಗ್ಗೆ ಜಡ್ಜ್ಗಳು ಸಮಾಲೋಚನೆ ನಡೆಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಭೋಜನ ವಿರಾಮಕ್ಕೆ ಮುಂದೂಡಿ ಅನಂತರ ಮತ್ತೆ ಕಂಟಿನ್ಯೂ ಮಾಡ್ತಾರಾ? ಇಂಪಾರ್ಟೆಂಟ್ ಆದಂತದ್ದು ಇದನ್ನು ವಿವರವಾಗಿ ವಿಚಾರಣೆಗೆ ಕೈಗೆತ್ತಿಕೊಳ್ಳೋಣ ಅಂತ ನ್ಯಾಯಮೂರ್ತಿಗಳು ಬೆಳಗ್ಗೆ ಹೇಳಿದ್ದನ್ನ ನಾವು ಕೇಳಿದ್ವಿ. ಹಾಗಾಗಿ ಇದನ್ನ ಡೀಟೇಲ್ ಆಗಿ ಅವರು ಹೋಗ್ತಾರೆ ಅಂತ ಅನ್ಸುತ್ತೆ. ಸೊ ಭೋಜನ ವಿರಾಮಕ್ಕೆ ಮುಂದೂಡೋ ಬಗ್ಗೆ ಯೋಚನೆ ನಡೀತಾ, ಸಮಾಲೋಚನೆ ನಡೀತಾ ಇದೆ. ಒಂದ್ ಕಡೆ Mukul Rohatgi ಅವರ ವಾದ ಮಂಡನೆ ಆಗಿದೆ. ಇನ್ನು ಕಪಿಲ್ ಸಿಬಲ್ ಅವರ ವಾದವನ್ನು ಕೂಡ ಕೇಳಿಸ್ಕೊಳ್ಬೇಕಾಗತ್ತೆ. ಸಾಕಷ್ಟು ದಿನಗಳಿಂದ ಕರ್ನಾಟಕ ರಾಜ್ಯ ರಾಜಕೀಯದಲ್ಲಿ ತಲ್ಲಣ ಮೂಡಿಸಿದ್ದಂತಹ, ಸರ್ಕಾರ ಬದಲಾವಣೆಗೆ ಕಾರಣವಾಗಿದ್ದಂತಹ ಘಟನೆ ಇದು. ಈಗ ಬೈ ಎಲೆಕ್ಷನ್ ವಿಚಾರದಿಂದಾಗಿ ಇನ್ನಷ್ಟು ಕಗ್ಗಂಟಾಗಿದೆ. ಹಾಗಾಗಿ ಇದನ್ನ ಡೀಟೇಲ್ ಆಗಿ ವಿಚಾರಣೆ ಮಾಡಬೇಕಾಗತ್ತೆ. ಹಾಗಾಗಿ ನ್ಯಾಯಮೂರ್ತಿಗಳು ಇದನ್ನ ಇನ್ನಷ್ಟು ವಿವರವಾಗಿ ವಿಚಾರಣೆಗೆ ಕೈಗೆತ್ಕೊಳ್ತಾರಾ? ಈಗ ಭೋಜನ ವಿರಾಮ ಅನೌನ್ಸ್ ಮಾಡುವಂತ ಸಾಧ್ಯತೆಗಳಿದೆ. ಅಂಟಿಲ್ ನಾವು Mukul Rohatgi ವಾದ ಮಂಡನೆ ನಡೀತಾ ಇರ್ತಕ್ಕಂಥದ್ದು. ಇನ್ನು ಕಪಿಲ್ ಸಿಬಲ್ ಕೂಡ ತಮ್ಮ ವಾದ ಮಂಡನೆಗೆ ಅವಕಾಶ ಕೇಳಿದ್ದಾರೆ. ಮಧ್ಯಂತರ ಆದೇಶ ಕೊಡಬೇಡಿ ಅಂತ ಕಪಿಲ್ ಸಿಬಲ್ ಮನವಿ ಮಾಡಿದ್ದಾರೆ. ಮಧ್ಯಂತರ ಆದೇಶ ಕೊಡಿ ಅಂತ Mukul Rohatgi ಕೇಳ್ತಾ ಇದ್ದಾರೆ. ಸೊ ಇಂಟ್ರಿಮ್ ಆರ್ಡರ್ ಬಂದ್ರೆ ಯಾವ ತರ ಇರತ್ತೆ ಅದು, ಯಾವ ರೀತಿನಲ್ಲಿ ಮಧ್ಯಂತರ ಆದೇಶ ಒಂದ್ ವೇಳೆ ಕೊಟ್ರೆ ಅದು ಅನರ್ಹರಿಗೆ ವರವಾಗತ್ತಾ ಅಥವಾ ಮುಳುವಾಗತ್ತಾ? supreme court ವಿಚಾರದಲ್ಲಿ ಯಾವೆಲ್ಲ ಬಗೆಯ ಆದೇಶ ಬರ್ಬಹುದು? ಈಗ ಅನರ್ಹರ ಪರವಾಗಿ ಬಂದ್ರೆ ಹಾಗಿರುತ್ತೆ, ವಿರೋಧವಾಗಿ ಅವ್ರಿಗೆ ಮುಳುವಾಗುವಂತೆ ಬಂದ್ರೆ ಏನಿರುತ್ತೆ? ಮಧ್ಯಂತರ ಆದೇಶ ಬೇಡ ಅಂತ ಕಪಿಲ್ ಸಿಬಲ್ ಮನವಿ ಮಾಡಿರ್ತಕ್ಕಂಥದ್ದು. ಮಧ್ಯಂತರ ಆದೇಶ ಕೊಡಿ ಅಂತ Mukul Rohatgi ಮನವಿ ಮಾಡಿದ್ದಾರೆ ಅನ್ನೋ ಅಪ್ಡೇಟ್ ಬರ್ತಾ ಇದೆ. ಒಂದೇ ಸಾರಿಗೆ ಇದನ್ನ ಇತ್ಯರ್ಥ ಮಾಡಿ ಅನ್ನುವಂಥದ್ದು ಕಪಿಲ್ ಸಿಬಲ್ ಮನವಿ. ಮತ್ತೊಂದ್ ಕಡೆ ಭೋಜನ ವಿರಾಮಕ್ಕೆ ಕಲಾಪನ ಮುಂದೂಡೋದ್ರ ಬಗ್ಗೆ ಸಮಾಲೋಚನೆ ನಡೀತಾ ಇದೆ.
ಏನಾಗತ್ತೆ ಹಾಗಾದ್ರೆ? ಸಾಕಷ್ಟು ಕುತೂಹಲ ಗರಿಗೆದ್ರಿದೆ. 17 ಕ್ಷೇತ್ರಗಳಲ್ಲಿ ಜನ ಕೂಡ ಕುತೂಹಲದಿಂದ, ಜೊತೆಗೆ ಈ ಶಾಸಕರುಗಳ ಏನು ಜೊತೆಗಾರರೇನಿದ್ದಾರೆ, ಜನರೇನಿದ್ದಾರೆ, ಅವರ ಬೆಂಬಲಿಗರೇನಿದ್ದಾರೆ, ಇವರು ಸಾಕಷ್ಟು ಆತಂಕದಿಂದ ಕಾಯ್ತಾ ಇರುವಂತಹ ಕ್ಷಣ. ಕೆಪಿಸಿಸಿ ಪರ ವಕೀಲ ಕಪಿಲ್ ಸಿಬಲ್ ಮನವಿ ಮಾಡಿದ್ದಾರೆ, ಬುಧವಾರ Mukul Rohatgi ವಾದ ಮಂಡಿಸ್ಲಿ. ನೋಡಿ, ಇದು ಇನ್ನೂ ಮುಂದಕ್ಕೆ ಹೋಗ್ತಾನೆ ಇದೆ. ಹಾಗಾದ್ರೆ ಚುನಾವಣೆಯ ವಿಚಾರದಲ್ಲಿ ಏನಾಗತ್ತೆ? ಇವತ್ತಿನ್ನು ಸೋಮವಾರ, ಬುಧವಾರ Mukul Rohatgi ವಾದ ಮಂಡನೆ ಮಾಡ್ಲಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಸೊ ಅಷ್ಟರಲ್ಲಿ ಚುನಾವಣೆಯ ವಿಚಾರದಲ್ಲಿ supreme court ಏನಾದ್ರೂ ಸೂಚನೆ ಕೊಡುತ್ತಾ, ಅಥವಾ ಅದು ಚುನಾವಣಾ ಆಯೋಗ ಕೂಡ ಸ್ವಾಯತ್ತ ಸಂಸ್ಥೆ ಆಗಿರೋದ್ರಿಂದ supreme court ಆ ವಿಚಾರದಲ್ಲಿ ಏನು ಹೇಳದೆ ಹಾಗೆ ಉಳಿಯತ್ತಾ? ಅಂದ್ರೆ ಮತ್ತೆ ಇದು ವಾದ ವಿವಾದ ಮುಂದುವರೆದ್ರೆ, ವಾದ ಪ್ರತಿವಾದ ಮುಂದುವರೆದ್ರೆ ಒಂದು ವೇಳೆ ಚುನಾವಣೆ ನಿಲ್ಲುವಂತಹ ಅವಕಾಶದಿಂದ ವಂಚಿತರಾಗ್ತಾರ ಅನರ್ಹರು? ಮುಂದಿನ ವಾರಕ್ಕೆ ವಿಚಾರಣೆಯನ್ನ ಮುಂದೂಡೋದಕ್ಕೆ ಕಪಿಲ್ ಸಿಬಲ್ ಮನವಿ ಮಾಡ್ಕೋತಾ ಇದ್ದಾರೆ. ಅನರ್ಹರಿಗೆ ಇನ್ನೂ ಕೂಡ ರಿಲೀಫ್ ಸಿಗ್ಲಿಲ್ಲ. ಹಾಗಾದ್ರೆ ಮುಂದಿನ ವಾರಕ್ಕೆ ವಿಚಾರಣೆಯನ್ನ ಮುಂದೂಡೋದಕ್ಕೆ, ಆಲ್ ರೈಟ್, ಬುಧವಾರಕ್ಕೆ, ಅಂದ್ರೆ ಮುಂದಿನ ವಾರ ಅಲ್ಲ ಅದು, ಈಗ ಬರ್ತಾ ಇರ್ತಕ್ಕಂಥ ಅಪ್ಡೇಟ್ ಪ್ರಕಾರ ಬುಧವಾರಕ್ಕೆ ವಿಚಾರಣೆಯನ್ನ ಮುಂದೂಡಿದೆ supreme court. ನಾಳೆ ಅಲ್ಲ ನಾಡಿದ್ದಿಗೆ ವಿಚಾರಣೆಯನ್ನ ಮುಂದೂಡಿ ಅಂತ ಮನವಿ ಮಾಡ್ಕೋತಾ ಇದ್ದಾರೆ. ಈ court ಏನ್ ಹೇಳುತ್ತೆ ಇನ್ನೂ ಕೂಡ ಬಂದಿಲ್ಲ, ಆದ್ರೆ ಇವ್ರು ಮನವಿ ಮಾಡ್ಕೋತಾ ಇದ್ದಾರೆ, ಕಪಿಲ್ ಸಿಬಲ್ ಮನವಿ ಮಾಡ್ಕೋತಾ ಇದ್ದಾರೆ, ಬುಧವಾರಕ್ಕೆ ವಿಚಾರಣೆ ಮುಂದೂಡಿದ್ದಾರೆ. ರೈಟ್, ಈಗ ಬರ್ತಾ ಇರ್ತಕ್ಕಂಥ ಅಪ್ಡೇಟ್ ಪ್ರಕಾರ ಬುಧವಾರಕ್ಕೆ ವಿಚಾರಣೆಯನ್ನ ಮುಂದೂಡಿದೆ supreme court. ಈಗ ಬರ್ತಾ ಇರ್ತಕ್ಕಂಥ ಅಪ್ಡೇಟ್ ಪ್ರಕಾರ ಬುಧವಾರಕ್ಕೆ suprime court ವಿಚಾರಣೆಯನ್ನ ಮುಂದೂಡಿದೆ. ಸೊ ಅಂದ್ರೆ ಇನ್ನಷ್ಟು ವಿಳಂಬ, ಅನರ್ಹರಿಗೆ ರಿಲೀಫ್ ಸಿಗುವಂತಹ ವಿಚಾರ ಇನ್ನಷ್ಟು ವಿಳಂಬ ಆಗ್ತಾ ಇದೆ. ಸಾಕಷ್ಟು ಕುತೂಹಲಕಾರಿಯಾಗಿದೆ. ಇದು ಹೀಗೆ ವಿಳಂಬವಾಗ್ತಾ ಹೋದ್ರೆ ಚುನಾವಣೆ ವಿಚಾರದಲ್ಲಿ ಏನು? ಹಾಗಾದ್ರೆ ಎಲೆಕ್ಷನ್ ಕಮಿಷನ್ ಅದ್ರ ಪಾಡಿಗೆ ಅದು ಚುನಾವಣೆ ನಡೆಸ್ಕೊಂಡು ಹೋಗತ್ತಾ, ಅಥವಾ ಈಗ ಚುನಾವಣಾ ಎಲೆಕ್ಷನ್ ಕಮಿಷನ್ ಅಧಿಕಾರಿಗಳು ಈ court ನಲ್ಲಿ ಬಂದು ಉಪಸ್ಥಿತರಿದ್ದಾರೆ ಅನ್ನುವಂಥದ್ದನ್ನ ನೋಡಿದ್ವಿ ನಾವು. ಹಾಗಾದ್ರೆ ಚುನಾವಣೆಯ ವಿಚಾರದಲ್ಲಿ ಏನಾಗತ್ತೆ? ಅಥವಾ ಅನರ್ಹರಿಗೆ ಕೊನೆಯ ಕ್ಷಣದಲ್ಲಾದ್ರೂ ಚುನಾವಣೆಯಲ್ಲಿ ಪಾಲ್ಗೊಳ್ಳುವ ಅವಕಾಶ ಸಿಗುತ್ತೋ ಇಲ್ವೋ ಅನ್ನುವಂಥದ್ದು ಇನ್ನೂ ಕೂಡ ಹಾಗೇನೆ ಕುತೂಹಲವಾಗಿ ಉಳಿದಿದೆ. ಈಗ ಬುಧವಾರಕ್ಕೆ ಮುಂದೂಡಿದೆ supreme court ಈ ವಿಚಾರಣೆಯನ್ನ.
ಒಟ್ನಲ್ಲಿ ಅನರ್ಹರಿಗೆ ಇನ್ನೂ ಕೂಡ ರಿಲೀಫ್ ಸಿಕ್ಕಿಲ್ಲ. ಈ ಒಂದು ಕಾನೂನು ಕದನದಲ್ಲಿ ಇನ್ನೂ ಕೂಡ ತಲ್ಲಣಿಸ್ತಾನೆ ಇದ್ದಾರೆ ಅನರ್ಹರು. ಏನು ಮುಂದೇನು ಅನ್ನುವಂಥದ್ದು ಈ ಕ್ಷಣಕ್ಕೂ ಕೂಡ ನಿರ್ಧಾರವಾಗಿಲ್ಲ. ಸುದೀರ್ಘ ವಿಚಾರಣೆ ಅಗತ್ಯ ಇದೆ. ಕಪಿಲ್ ಸಿಬಲ್ ವಾದ ಮಂಡನೆ. ಬುಧವಾರಕ್ಕೆ supreme court ವಿಚಾರಣೆಯನ್ನ ಮುಂದೂಡಿದೆ. ರಾಜಕೀಯ ಸೂಕ್ಷ್ಮದ ವಿಚಾರ ಸಾಕಷ್ಟಿದ್ದಾವೆ ಇದರಲ್ಲಿ. ಹಾಗಾಗಿ ಬುಧವಾರಕ್ಕೆ ವಿಚಾರಣೆಯನ್ನ ಮುಂದೂಡಿರ್ತಕ್ಕಂಥದ್ದು ಮತ್ತಷ್ಟು ಮುಳುವಾಗಿದೆ ಅನರ್ಹ ಶಾಸಕರಿಗೆ. ಸ್ಪೀಕರ್ ಆದೇಶವನ್ನ ಹೇಗೆ ಡಿಫೈನ್ ಮಾಡ್ಲಾಗತ್ತೆ? ಅವ್ರಿಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಆಸ್ ಆಫ್ ನಾವು ಅವಕಾಶ ಇದೆಯಾ ಇಲ್ವಾ? ಇಲ್ಲಿನ ರಾಜ್ಯ ಚುನಾವಣಾಧಿಕಾರಿ ಸದ್ಯ ಹೇಳಿರ್ತಕ್ಕಂಥ ಸಂಜೀವ್ ಕುಮಾರ್ ಅವರು ಸದ್ಯ ಹೇಳಿರ್ತಕ್ಕಂಥದ್ದು ಚುನಾವಣೆಗೆ ಏನು ಸ್ಪರ್ಧೆ ಮಾಡೋ ಅವಕಾಶ ಇಲ್ಲ ಅಂತ. ಈಗ supreme court ನ ಅಪ್ಡೇಟ್ ಬರ್ತಾ ಇರ್ತಕ್ಕಂಥದ್ದು ಬುಧವಾರಕ್ಕೆ ಚುನಾವಣೆಯನ್ನ ವಿಚಾರಣೆಯನ್ನ ಮುಂದೂಡಲಾಗಿದೆ, ಸುದೀರ್ಘ ವಿಚಾರಣೆ ಅಗತ್ಯ ಇದೆ ಅಂತ ಕಪಿಲ್ ಸಿಬಲ್ ಮನವಿ ಮಾಡಿದ್ದಾರೆ. ಬುಧವಾರಕ್ಕೆ ಇಡೀ ವಿಚಾರಣೆಯನ್ನ ಮುಂದೂಡಲಾಗಿದೆ. Mukul Rohatgi